ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ರೈತರ ರೈತರ ಕುರುಬೂರು.
ಹಾಗೆ ಸರ್, ಫೋಟೋಸ್ ವಿಡಿಯೋಸ್ ಫುಲ್ ಕವರ್ ಈ ಸೈಡು.
ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಕಡಿವಾಣ ಹಾಕಿ ಜಿಲ್ಲಾಡಳಿತಕ್ಕೆ ರೈತ ನಾಯಕ ಕುರುಬೂರು ಶಾಂತಕುಮಾರ್ ಆಗ್ರಹ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ರೈತರ ಜಮೀನುಗಳನ್ನು ಕಬಳಿಸುತ್ತಿರುವ ರಿಯಲ್ ಎಸ್ಟೇಟ್ ಮಾಫಿಯಾಗಳನ್ನು ಮಟ್ಟ ಹಾಕಿ ಹೈನೋದ್ಯಮ ಉಳಿಸಲು ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಹೆಚ್ಚಿಸಿ ಕೇಂದ್ರದ ಕೃಷಿ ಕಾಯ್ದೆಗಳ ರದ್ದುಗೊಳಿಸಲು ಈಗಲೂ ಸಂಯುಕ್ತ ಕರ್ನಾಟಕ ಹೋರಾಟ ಸಮಿತಿಯೊಂದಿಗೆ ಪ್ರತಿಭಟನೆಗಳು ನಡೆಯುತ್ತಲೇ ಇವೆ. ಜಿಲ್ಲೆಯಲ್ಲಿ ಸಂಘಟನೆ ಗಟ್ಟಿಗೊಳಿಸಲು ನೂತನ ಜಿಲ್ಲಾ ಸಮಿತಿ ರಚಿಸಿದ್ದು, ಮುಂದಿನ ದಿನಗಳಲ್ಲಿ ಕಠಿಣವಾದ ಹೋರಾಟಗಳನ್ನು ರೂಪಿಸಲಾಗುವುದೆಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ತಿಳಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ ಮೇಲೆ ಇಲ್ಲಿಗೆ ಭೂಮಾಫಿಯಾದ ದಂಡು ದಾಂಗುಡಿ ಇಡುತ್ತಿದೆ. ಇಲ್ಲಿನ ರೈತರ ಜಮೀನುಗಳನ್ನು ಒಂದೊಂದಾಗಿ ಕಬಳಿಸುತ್ತಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತ, ನಗರಾಭಿವೃದ್ಧಿ ಪ್ರಾಧಿಕಾರ ಕಡಿವಾಣ ಹಾಕಬೇಕೆಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ಆಗ್ರಹಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ರೈತ ಸಂಘದ ಕುರುಬೂರು ಶಾಂತಕುಮಾರ್ ಬಣದ ನೂತನ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನೂತನ ಜಿಲ್ಲಾಧ್ಯಕ್ಷರಾಗಿ ಶ್ರೀನಿವಾಸ್, ಗೌರವಾಧ್ಯಕ್ಷರಾಗಿ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಅಧ್ಯಕ್ಷ ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಕುರುಬೂರು ಶಾಂತಕುಮಾರ್ ಮಾತನಾಡಿ, ರೈತರು ತಮಗಿರುವ ತುಂಡು ಭೂಮಿಯಿಂದಲೇ ಜೀವನ ಸಾಗಿಸುತ್ತಿದ್ದಾರೆ. ಅವರಿಗೆ ಇಲ್ಲ ಸಲ್ಲದ ಆಸೆ ತೋರಿಸಿ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಜಮೀನು ಕಬಳಿಸುತ್ತಿದ್ದಾರೆ. ಅವರನ್ನ ಜಿಲ್ಲಾಡಳಿತ ನಿಯಂತ್ರಣ ಮಾಡಬೇಕೆಂದರು. ಇನ್ನು ರೇಷ್ಮೆ ಮತ್ತು ಹೈನುಗಾರಿಕೆಯಿಂದ ಜೀವನ ಕಟ್ಟಿಕೊಂಡಿರುವ ಜಿಲ್ಲೆಯ ರೈತರನ್ನ ಉಳಿಸಬೇಕು. ಹೈನೋದ್ಯಮ ಉಳಿಸಲು ಹಾಲಿಗೆ ಪ್ರೋತ್ಸಾಹಧನ ಹೆಚ್ಚಿಸಬೇಕು. ಬಾಕಿ ಇರುವ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಸಬೇಕು ಎಂದು ಆಗ್ರಹಿಸಿದರು.
ಕಾರ್ಯಕ್ರಮ ಇಲ್ಲ. ಈ ಜಿಲ್ಲೆಯಲ್ಲಿ ತುಂಬ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ಕಿರುಕುಳ ಆಗ್ತಾ ಇದೆ, ಕಚೇರಿಗಳಲ್ಲಿ ಕೆಲಸ ನಡೀತಾ ಇಲ್ಲ, ತುಂಬ ಶೋಷಣೆ ಆಗ್ತದೆ ಎನ್ನುವಂಥ ವಿಚಾರ ಇಟ್ಕೊಂಡು ಜಿಲ್ಲೆಯ ಜನಪರವಾಗಿ ಸಾಮಾಜಿಕವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡಬೇಕು, ಜನರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಒಂದು ಸಂಘಟನೆ ಅವಶ್ಯಕತೆ ಇದೆ ಅಂತೇಳಿ ನಮ್ಮ ಶ್ರೀ ಜಿಲ್ಲಾಧ್ಯಕ್ಷರಂಥ ಶ್ರೀನಿವಾಸ್ ಅವರು, ಬೈರೆಡ್ಡಿಯವರು ಎಲ್ಲರೂ ಕೂಡ, ಕೃಷ್ಣಪ್ಪನವರು ಎಲ್ಲರೂ ಸೇರಿ ಇವತ್ತು ಒಂದು ಸಂಘಟನೆಯನ್ನು ಮಾಡಿದರು. ಆ ಸಂಘಟನೆಗೆ ಅವರು ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೀವಿ. ಸಂಘಟನೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಜನರ ಪರವಾಗಿ ನಿಲ್ಲೋಣ, ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಸರ್ಕಾರಿ ಗೋಮಾಳವನ್ನು ನುಂಗುವಂಥ ಕೆಲಸ ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ನಡೀತಾ ಇದೆ. ಕಾಕಲ್ ಜಂಟಿ ಗ್ರಾಮದಲ್ಲಿ ಗೋಮಾಳವನ್ನು ಒಂದು ವಶಪಡಿಸ್ಕೊಂಡು ಆ ಜಮೀನು ನಂದು ಅಂತೇಳಿ ರಿಯಲ್ ಎಸ್ಟೇಟ್ನವರು ಕೊಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ಈಗಾಗಲೇ ಸರ್ಕಾರದಿಂದ ಆಶ್ರಯ ಕಮಿಟಿಗೆ ಜಾಗ ಕೊಟ್ಟಿದ್ರು ಕೂಡ ಆ ಬಡವರಿಗೆ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಜನರಿಗೆ ತೊಂದರೆ ಉಂಟು ಮಾಡುವಂಥ, ಒಂದು ಲಾಬಿ ನಡೀತಾ ಇದೆ. ಈ ಲಾಬಿಗೆ ಕಡಿವಾಣ ಹಾಕಬೇಕು, ನ್ಯಾಯಯುತವಾದ ಹೋರಾಟ ಮಾಡಬೇಕು, ರೈತರ ಹಿತರಕ್ಷಣೆ ಮಾಡಬೇಕು ಅನ್ನುವಂಥ ವಿಚಾರದಿಂದ ಇವತ್ತು ಸಂಘಟನೆಯನ್ನು ಪ್ರಬಲಗೊಳಿಸಲಿಕ್ಕೆ ಸಂಘಟನೆಯನ್ನು ಆರಂಭ ಮಾಡಿದ್ದೀವಿ. ಸಂಘಟನೆ ಮೂಲಕ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೂ ಕೂಡ ಪಾಠ ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಇನ್ನು ಕೆಲವು ಸುತ್ತ ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ರಿಯಲ್ ಎಸ್ಟೇಟ್ ಮಾಫಿಯಾದವರ ಹೆಸರು ಸೇಲ್ ಹಾಕೊಂಡು ನಾನು ರೈತ ಮುಖಂಡ, ನಾನು ರೈತ ಮುಖಂಡ ಅಂತ ಹೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ಜನ ಒಳ್ಳೆಯವರು ಇದ್ದಾರೆ, ಎಲ್ಲರೂ ಇದನ್ನ ಹೇಳೋಕ್ಕಾಗಲ್ಲ. ಅದರಲ್ಲಿ ನಾವು ಯಾರೇ ಇಲ್ಲಿ ಹೆಸರು ಸೇಲ್ ಹಾಕೊಂಡು ದೊಂಬರಾಟ ಆಡಿ ರೈತರಿಗೆ ಮೋಸ ಮಾಡಿದ್ರೆ ಅವರು ಕೂಡ ಬಗ್ಸುವ ಶಕ್ತಿ ನಮಗಿದೆ, ಅವ್ರಿಗೂ ಪಾಠ ಕಲಿಸುವಂಥ ಶಕ್ತಿ ನಮಗಿದೆ. ಕಲಿಸ್ತೀವಿ, ಸಂದರ್ಭ ಬಂದಾಗ ಖಂಡಿತವಾಗಿ ಕಲಿಸ್ತೀವಿ. ನಾವು ಜನರ ಬಡ ಜನರಿಗಾಗಿ, ರೈತರಿಗಾಗಿ ನಮ್ಮ ಹೋರಾಟ. ರೈತರಿಗೆ ತೊಂದರೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನಿಮ್ಮ ಆಟ ನಡೆಯೋದಿಲ್ಲ, ರೈತರಿಗೆ ತೊಂದರೆ ಕೊಟ್ಟರೆ ನಿಮಗೆ ಪಾಠ ಕಲಿಸುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀವಿ. ಈಗಾಗಲೇ ಈಗಾಗಲೇ ನಾವು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೈನುಗಾರಿಕೆ ಪ್ರೋತ್ಸಾಹಧನ ಐದು ರೂಪಾಯಿ ಕಳೆದ ಹತ್ತು ತಿಂಗಳು ಹನ್ನೆರಡು ತಿಂಗಳಿಂದ ಈ ಸರ್ಕಾರ ಕೊಟ್ಟಿಲ್ಲ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಬಾಕಿ ಹಿಡಿದಿದೆ. ಮೂವತ್ತ್ನಾಲ್ಕು ಲಕ್ಷ ಜನ ಮಹಿಳೆಯರಿಗೆ ಬರಬೇಕಾಗಿದ್ದು ಹಣ, ಅದನ್ನು ಇಮ್ಮಿಡಿಯೇಟಾಗಿ ಕೊಡಬೇಕು ಅಂತೇಳಿ ಮೊನ್ನೆ ಚಾಮರಾಜನಗರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ, ನೀವು ಮೊದಲು ಸಂಪುಟ ಸಚಿವ ಸ ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ಮೊದಲು ನೀವು ಹಣವನ್ನು ಬಿಡುಗಡೆ ಮಾಡಬೇಕು ಗೌರವಯುತವಾಗಿ, ಇಲ್ಲಾಂದರೆ ಕ ಸಚಿವ ಸಂಪುಟ ಸಭೆಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ನಂಬರ್ ಒನ್. ಎರಡನೇದಾಗಿ, ಕಳೆದ ಚುನಾವಣೆಯಲ್ಲಿ ಇದೇ ಮುಖ್ಯಮಂತ್ರಿಗಳು ಏನು ಐದು ರೂಪಾಯಿ ಇರ್ತಕ್ಕಂಥ ಪ್ರೋತ್ಸಾಹಧನವನ್ನು ಹತ್ತು ರೂಪಾಯಿ ಮಾಡ್ತೀವಿ ಅಂತೇಳಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ದರು. ಆ ಭರವಸೆಯನ್ನು ಈಡೇರಿಸುವಂಥ ಕೆಲಸವನ್ನು ಈ ಬಜೆಟಲ್ಲಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮುಖ್ಯಮಂತ್ರಿಗಳಿಗೆ ತರ್ತಾ ಇದ್ದೀನಿ. ಮತ್ತು ಈ ಸರ್ಕಾರ ಬಂದ ಮೇಲೆ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾಯಿದ್ರು, ಅದನ್ನು ನಿಲ್ಲಿಸಿದ್ದಾರೆ. ಅದನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಈ ಒಂದು ಸಭೆಯಲ್ಲಿ ಒತ್ತಾಯವನ್ನು ಮಾಡಿದ್ದೀನಿ.
ಇನ್ನು ರಾಜ್ಯದಲ್ಲಿ ನೂತನ ರಾಜಕೀಯ ಪಕ್ಷ ಹುಟ್ಟುಹಾಕುತ್ತಿರುವ ಕೆಲವು ರೈತ, ಕನ್ನಡ ಪರ ಹಾಗೂ ದಲಿತರ ಸಂಘಟನೆಗಳ ತೀರ್ಮಾನಕ್ಕೆ ನೀರೆರಚಿದ ಅವರು, ನಾವು ರೈತಪರ ಹೋರಾಟಗಾರರು, ರಾಜಕಾರಣ ಸೇರಿದ ಮೇಲೆ ಸಾಮಾನ್ಯ ಜನರ, ರೈತರ ಸಮಸ್ಯೆ ಬಗೆಹರಿಸಲು ಸಾಧ್ಯವಿಲ್ಲ. ಹೀಗಾಗಿ ನಾನು ಹೊಸ ರಾಜಕೀಯ ಪಕ್ಷದ ಉಗಮಕ್ಕೆ ಬೆಂಬಲಿಸೋದಿಲ್ಲ ಎಂದು ಹೇಳಿದರು.
ನಮಗೆ ರಾಜಕೀಯ ಅವಶ್ಯಕತೆ ಇಲ್ಲ, ರೈತರ ಪರ ಹೋರಾಟ ಮಾಡೋದು ಒಂದೇ ನಮ್ಮ ದಾರಿ ಧ್ಯೇಯ. ನಾವು ರೈತರ ಪರ ಯಾರೇ ಹೋರಾಟ ಮಾಡಲಿ ಅವ್ರ ಜೊತೆ ನಾವು ಇರ್ತೀವಿ. ರೈತರಿಗೋಸ್ಕರ ನಮ್ಮ ಕೆಲಸ. ನಾವು ರಾಜಕಾರಣ ಮಾಡೋಕ್ಕೆ ಬೇರೆ ಬೇರೆ ರಾಜಕೀಯ ಪಕ್ಷಗಳಿದೆ. ಈಗಾಗಲೇ ರಾಜಕೀಯ ಪಕ್ಷಗಳು ಯಾವ ರೀತಿ ದೊಂಬರಾಟ ಆಡ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಎಲ್ಲ ಪಕ್ಷಗಳು ದೊಂಬರಾಟದ ಪಕ್ಷಗಳಾಗ್ಬಿಟ್ಟಿದೆ. ಯಾವುದೂ ಕೂಡ ಜನಪರವಾಗಿ, ಬಡವರ ಪರವಾಗಿ ಚಿಂತನೆ ಮಾಡುವಂಥ ಪಕ್ಷಗಳು ನಮ್ಮ ಮುಂದೆ ಕಾಣ್ತಾ ಇಲ್ಲ. ಅದರಿಂದ ರಾಜಕೀಯ ಅವಶ್ಯಕತೆ ನಮಗಿಲ್ಲ.
ನೂತನ ಗೌರವಾಧ್ಯಕ್ಷ ಕೃಷ್ಣಪ್ಪ ಮಾತನಾಡಿ, ಜಿಲ್ಲೆಯಲ್ಲಿ ರೈತರ ಜೀವನಾಡಿ ಕೃಷಿ ಉಳಿಯಬೇಕು. ಕಾಕಲಚಿಂತ ಬಳಿ ಮೂರು ಎಕರೆ ಜಮೀನು ಅರಣ್ಯ ಇಲಾಖೆ ವಶೀಕರಣ ವಿರೋಧಿಸುತ್ತೇವೆ. ಬಡವರ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ರಕ್ಷಣೆಗಾಗಿ ಪಿಟಿಸಿಎಲ್ ಕಾಯ್ದೆಗಳನ್ನು ಗಟ್ಟಿಗೊಳಿಸಬೇಕೆಂದು ಹೇಳಿದರು.
ರೈತ ರತ್ನ
ಕುರುಬೂರು ಶಾಂತಕುಮಾರ್ ಅವರು ನಮ್ಮ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದು ರೈತರಿಗೆ ಉಪಕಾರ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಅದಕ್ಕಾಗಿ ಅವರೆಲ್ಲ ನಮಗೆಲ್ಲನೂ ಒಂದು ಕಿವಿ ಮಾತು ಹೇಳಿದರು. ಯಾಕೆ ಅಂತಂತಂದರೆ ಇಲ್ಲಿ ಜಿಲ್ಲೆ ಆಗ್ಬೋದು, ತಾಲೂಕು ಆಗ್ಬೋದು, ಪ್ರತಿಯೊಬ್ಬರೂ ರೈತರು ಭಾಳ ತೊಂದರೆ ಆಗ್ತಾ ಇದೆ. ಅದರಿಂದ ಕೆಲವು ಕೆಲವು ಆರ್ಡ್ರುಗಳು ಮಾಡ್ತಾ ಇದ್ದಾರೆ. ಆ ಆರ್ಡ್ರುಗಳನ್ನ ನಿಷೇಧಿಸಿ ರೈತರಿಗೆ ಏನೇನು ಸೌಕರ್ಯ ಇದೆ ಆ ಆರ್ಡ್ರುಗಳು ಮಾಡಬೇಕೇ ಹೊರತು ಬೇರೆ ಆರ್ಡ್ರುಗಳು ಮಾಡಬಾರ್ದು. ಇನ್ನು ಕೆಲವರು ಯಾರೋ ಬಂದ್ಬಿಟ್ಟು ಇದು ನನ್ನ ಆಸ್ತಿ, ನಾನು ದೊಡ್ಡಪ್ಪನ ಮಗ, ನನ್ನ ಚಿಕ್ಕಪ್ಪನ ಮಗ, ತಂದೆಗೆ ಮಕ್ಕಳಿಲ್ಲದೆ ಇದ್ರೂ ನಾನು ದೊಡ್ಡಪ್ಪನ ಮಗ ದತ್ತಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಕೆಲವೆಲ್ಲ ಹೇಳ್ತಾ ಇದ್ರು. ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಅದು ಯಾವುದೂ ಇರೋಲ್ಲ, ಅವ್ರಿಗೇನು ಹುಟ್ಟಿದ್ದಾರೆ ಅದನ್ನು ಮಾತ್ರ ಅವರು ಖಂಡಿಸಿ ಅದಕ್ಕಾಗಿ ಇರ್ತಕ್ಕಂಥ ಅಂಶಗಳನ್ನು ತುಂಬಿ ಅವ್ರಿಗೊಂದು ಪಿ ಟಿ ಸಿ ಎಲ್ ಕಾಯ್ದೆಗೆ ಆರ್ಡರ್ ಮಾಡಿಬಿಟ್ಟು ಕೊಟ್ಟು ಅವ್ರನ್ನ ಜನರ ರೈತರನ್ನ ಉದ್ಧಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ರೈತರ ರೈತರ
ಹಾಗೆ sir, photos videos full cover చేస్తాం. ఈ సైడ్.